ಹೆಚ್ಚಿಸಿ.
ಚೆಕ್ ಡ್ಯಾಮ್ ನಿರ್ಮಿಸಿ.
ಅಂತರ್ಜಲ ಹೆಚ್ಚಿಸಿ.
ಕುರಿ ಸಾಕಿರಿ.
ಕುಬೇರರಾಗಿರಿ.
ಕುರಿ ಸಾಕಿರಿ.
ಕುಬೇರರಾಗಿರಿ.
ಕುರಿ ಸಾಕಿರಿ.
ಕುಬೇರರಾಗಿರಿ.
ಓಡುವಂತಹ ನೀರನ್ನ ಓಡುವಂತಹ ನೀರನ್ನ ನಡೆಯುವಂತಹ ನೀರನ್ನ ನಡೆಯುವಂತಹ ನೀರನ್ನ ನಿಂತಹ ನೀರನ್ನ ನಿಂತಹ ನೀರನ್ನ ಕಾಡು ಬೆಳೆಸಿ.
ನಡೆಯುವಂತೆ ಮಾಡಿ. ನಡೆಯುವಂತೆ ಮಾಡಿ. ನಿಲ್ಲುವಂತೆ ಮಾಡಿ. ನಿಲ್ಲುವಂತೆ ಮಾಡಿ. ಭೂಮಿಯಲ್ಲಿ ಇಂಗುವಂತೆ ಮಾಡಿ. ಭೂಮಿಯಲ್ಲಿ ಇಂಗುವಂತೆ ಮಾಡಿ. ನಾಡು ಉಳಿಸಿ.
ಕಾಡು ಬೆಳೆಸಿ.
ನಾಡು ಉಳಿಸಿ.
ಕಾಡು ಬೆಳೆಸಿ.
ನಾಡು ಉಳಿಸಿ.
ಕಾಡು ಬೆಳೆಸಿ.
ನಾಡು ಉಳಿಸಿ.
ಜಲಾಶಯ ಸಂರಕ್ಷಣೆ ಜಲಾಶಯ ಸಂರಕ್ಷಣೆ ಜಲಾಶಯ ಸಂರಕ್ಷಣೆ
ನಮ್ಮೆಲ್ಲರ ಹೊಣೆ. ನಮ್ಮೆಲ್ಲರ ಹೊಣೆ. ನಮ್ಮೆಲ್ಲರ ಹೊಣೆ.
ಜಲವಿದ್ದರೆ ಜೀವನ.
ಅದಕ್ಕೆ ಬೇಕು ಜಲಾನಯನ.
ಜಲವಿದ್ದರೆ ಜೀವನ.
ಅದಕ್ಕೆ ಬೇಕು ಜಲಾನಯನ.
ಜಲವಿದ್ದರೆ ಜೀವನ.
ಅದಕ್ಕೆ ಬೇಕು ಜಲಾನಯನ.
ರಕ್ಷಣೆ.
ಮಣ್ಣಿನ ಸಂರಕ್ಷಣೆ.
ಭೂ ಸಂರಕ್ಷಣೆ.
ಕುರಿ ಸಾಕಿರಿ.
ಕುಬೇರರಾಗಿರಿ.
ಕುರಿ ಸಾಕಿರಿ.
ಕುಬೇರರಾಗಿರಿ.
ಕುರಿ ಸಾಕಿರಿ.
ಕುಬೇರರಾಗಿರಿ.
ಒಡ್ಡು ಇಲ್ಲದ ಹೊಲ.
ಗೊಡ್ಡು ಎಮ್ಮೆ ಇದ್ದಂತೆ.
ಒಡ್ಡು ಇಲ್ಲದ ಹೊಲ.
ಕತ್ಲು ಬುಡ್ಡಿ ಇದ್ದಂತೆ.
ಚೆಕ್ ಡ್ಯಾಮ್ ನಿರ್ಮಿಸಿ.
ಅಂತರ್ಜಲ ಹೆಚ್ಚಿಸಿ.
ಚೆಕ್ ಡ್ಯಾಮ್ ನಿರ್ಮಿಸಿ.
ಅಂತರ್ಜಲ ಹೆಚ್ಚಿಸಿ.
ನೆಲ ಜಲ ಸಂರಕ್ಷಣೆ.
ನಮ್ಮೆಲ್ಲರ ಹೊಣೆ.
ಜಲ ಜಲ ಸಂರಕ್ಷಣೆ.
ನಮ್ಮೆಲ್ಲರ ಹೊಣೆ. ಒಡ್ಡು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಸಿರಿದ್ದರೆ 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 ನೆಲ ಜಲ ಸಂರಕ್ಷಣೆ.
ಉಸಿರು. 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 ನಮ್ಮೆಲ್ಲರ ಹೊಣೆ.
ನೆಲ ಜಲ ಸಂರಕ್ಷಣೆ.
ನಮ್ಮೆಲ್ಲರ ಹೊಣೆ.
ನೆಲ ಜಲ ಸಂರಕ್ಷಣೆ.
ನಮ್ಮೆಲ್ಲರ ಹೊಣೆ.
ಕುರಿ ಸಾಕಿರಿ.
ಕುಬೇರರಾಗಿರಿ.
ಒಡ್ಡು ಇಲ್ಲದ ಹೊಲ.
ಕತ್ಲು ಬುಡ್ಡಿ ಇದ್ದಂತೆ.
ಒಡ್ಡು ಇಲ್ಲದ ಹೊಲ.
ಕತ್ಲು ಬುಡ್ಡಿ ಇದ್ದಂತೆ.
ಒಡ್ಡು ಇಲ್ಲದ ಹೊಲ.
ಕತ್ಲು ಬುಡ್ಡಿ ಇದ್ದಂತೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕುರಿ ಸಾಕಿರಿ.
ಕುಬೇರರಾಗಿರಿ.
ಜಾನುವಾರು ಸಂಪತ್ತು.
ದೇಶದ ಸಂಪತ್ತು.
ಜಾನುವಾರು ಸಂಪತ್ತು.
ದೇಶದ ಸಂಪತ್ತು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ.
ಇದುವರೆಗೂ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಎಲ್ಲ ಗ್ರಾಮದ ಹಿರಿಯ ಮುಖಂಡರಿಗೂ, ಚುನಾಯಿತ ಪ್ರತಿನಿಧಿಗಳಿಗೂ, ಹಾಗೆಯೇ ಸಮಸ್ತ ನಾಗರಿಕ ಬಂಧುಗಳಿಗೂ, ಹಿರಿಯ ಮಹಿಳೆಯರಿಗೂ, ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು.